ನಡೆಯುತ್ತಿದ್ದರೊಂದು ಗತ್ತು, ನೋಟದಲ್ಲಿಯೂ ಗಮ್ಮತ್ತು. ಜೀವನದಲ್ಲಿ ಒಮ್ಮೆಯಾದರೂ ಮೆಟ್ಟಬೇಕು, ಜುರ್ಕಿ ಶಬ್ದ ಹೊರಡಿಸಬೇಕು ಎಂಬ ಹಂಬಲ ಹುಟ್ಟಿಸುವ ಈ ಪಾದರಕ್ಷೆಗಳೇ Kolhapur ಚಪ್ಪಲಿಗಳು. ಇವು ಬರೀ ಚಪ್ಪಲಿಗಳಲ್ಲ, ಭಾರತೀಯ ಪರಂಪರೆಯ ಹೆಜ್ಜೆ ಗುರುತುಗಳು.
ಕೊಲ್ಹಾಪುರಿ ಚಪ್ಪಲಿಗಳಿಗೆ ಎಂಟುನೂರು ವರ್ಷಗಳ ಇತಿಹಾಸವಿದೆ. ಇವುಗಳ ಅಂದಕ್ಕೆ ಬೆರಗಾಗಿ ರಾಜ ಮಹಾರಾಜರು, ರಾಣಿಯರು ಸಹ ಬಳಸುತ್ತಿದ್ದರು. ಕೈಯಿಂದ ಹೆಣೆಯುವ ಈ ಚಪ್ಪಲಿಗಳಿಗೆ ತಾಳಿಕೆ ಮತ್ತು ಬಾಳಿಕೆ ಜಾಸ್ತಿ. ಹಾಗಾಗಿ ಎಲ್ಲರಿಗೂ ಇವು ಇಷ್ಟ.
Belagavi ಜಿಲ್ಲೆಯ Athani ತಾಲೂಕಿನ ಮದಭಾವಿಗೆ ಕಾಲಿಟ್ಟರೆ ಸಾಕು, ನಿಮಗೆ ಚರ್ಮದ ವಾಸನೆ ಬಡಿಯುತ್ತದೆ. ಸಮಗಾರ ಸಮಾಜದವರು ಎಂಟು ಶತಮಾನಗಳಿಂದಲೂ ಹೊಂದಿರುವ ಪಾದರಕ್ಷೆ ತಯಾರಿಕೆಯ ಬಂಧ ಇಲ್ಲಿ ಬಂಧುತ್ವವಾಗಿ ಬೆಳೆಯುತ್ತಾ ಬಂದಿದೆ. ಇಲ್ಲಿ ಮಕ್ಕಳಿಂದ ಹಿರಿಯರವರೆಗೆ ಎಲ್ಲರಿಗೂ ಪಾದರಕ್ಷೆ ತಯಾರಿಸುವುದೇ ಕಾಯಕ.
ಇದು ನಮ್ಮ ಬದುಕಿಗೆ ಅಂದ್ರೆ ಇದು ಮಾಡಿದ ಬಳಿಕ ನಮ್ಗೆ ಒಂದು ಬದುಕು ರೀ. ಇದನ್ನು ಈಗ ಮಾಡ್ತೇವೆ ಅಂದ ಬಳಿಕ ಇದಕ್ಕೆ ನಮ್ಗೆ ಪೇಮೆಂಟ್ ಸಿಗ್ತೈತೆ ರೀ. ಇದರಿಂದ ನಮಗೆ ಬದುಕಾಕ್ರಿ ಇದ್ರ ಮೇಲೆ.
ಸಾಮಾನ್ಯವಾಗಿ ಧಾರವಾಡ, ಬಾಗಲಕೋಟೆ, ವಿಜಯಪುರ, Maharashtra ದ Kolhapur, ಸಾಂಗ್ಲಿ, ಸತಾರ, ಸೊಲ್ಲಾಪುರ ಜಿಲ್ಲೆಗಳಲ್ಲಿ ಇವುಗಳನ್ನು ತಯಾರಿಸಲಾಗುತ್ತದೆ. ಆದರೆ Belagavi ಯ Athani, ನಿಪ್ಪಾಣಿ ತಾಲೂಕಿನಲ್ಲಿ ಈ ವೃತ್ತಿ ನೆಚ್ಚಿಕೊಂಡವರ ಪ್ರಮಾಣವೇ ಅಧಿಕ. ಇತ್ತೀಚಿನ ವರ್ಷಗಳಲ್ಲಿ ಚಪ್ಪಲಿ ತಯಾರಿಕೆಗಾಗಿ ಹಲವರು ಯಂತ್ರಗಳ ಮೊರೆ ಹೋಗಿದ್ದಾರೆ. ಆದರೆ ಇಲ್ಲಿ ಕೈಯಿಂದ ಚಪ್ಪಲಿ ಹೆಣೆಯುವವರೇ ಹೆಚ್ಚು.
ಕೈ ಹೆಣಿಕೆ ಅಂದರೆ ಪಟ್ಟೆ ಮೇಲೆ ಬರುವ ಹೆಣಿಕೆ, ಅದು ಬೆಲ್ಟ್ ಮೇಲೆ Kolhapur chappal ಅಂತ ಲುಕ್ ಕೊಡ್ತೈತೆ ರೀ. ಅದು ವಿಶೇಷ ಅಂದರೆ ಇಟ್ಟು ಹೆಣ್ಕೆ ಹಾಕ್ರೆ Kolhapur chappal ಅಂತ ಇದಕ್ಕೆ ಹೆಸರು ಬರ್ತೈತೆ ರೀ.
ಹಾಂ ಹಾಂ ಚಪ್ಪಲ್ ತಯಾರಿಸೋದು ಎಷ್ಟು ಮುಖ್ಯ, ಇದು ಅಷ್ಟೇ ಮುಖ್ಯ.
ಅಷ್ಟೇ ಮುಖ್ಯ.
ಹೀಗೆ ಕೈಯಿಂದ ಹೆಣೆಯುವ ಕಾರಣಕ್ಕೆ ಹೆಚ್ಚು ತಾಳಿಕೆ ಬಾಳಿಕೆ ಬರುವ ಚಪ್ಪಲಿಗಳೀಗ ಸಾಂಪ್ರದಾಯಿಕವಾಗಿ ಅಷ್ಟೇ ಉಳಿದಿಲ್ಲ. ಮಾರುಕಟ್ಟೆಯ ಬೇಡಿಕೆಗೆ ತಕ್ಕಂತೆ ಅವುಗಳಿಗೆ ಆಧುನಿಕ ಸ್ಪರ್ಶವೂ ಸಿಕ್ಕಿದೆ. ನವನವೀನ ವಿನ್ಯಾಸದೊಂದಿಗೆ ಮಾರುಕಟ್ಟೆಯಲ್ಲಿ ಟ್ರೆಂಡ್ ಸೃಷ್ಟಿಸಿವೆ. ಆಕರ್ಷಕವಾಗಿ ಕಾಣಿಸುವ ಈ ಚಪ್ಪಲಿ ಧರಿಸಿ ನಡೆಯುವಾಗ ಬರುವ ಜುರ್ಕಿ ಶಬ್ದ ದೇಶದ ಗಡಿ ದಾಟಿ ಹೋಗಿದೆ. ಗಡಿಯಲ್ಲಿ ಈ ಪಾದರಕ್ಷೆಗೆ ಹೀಟ್ ಕಂಟ್ರೋಲರ್ ಎಂತಲೂ ಹೆಸರುಂಟು. ಈ ಮೆಟ್ಟಿಗೆ ಶರೀರದಲ್ಲಿ ಎಷ್ಟೇ ಉಷ್ಣತೆ ಇದ್ದರೂ ಹೀರಬಲ್ಲ ಶಕ್ತಿ ಇದೆ. ಆದರೆ ತಲೆಮಾರುಗಳಿಂದ ಪಾದರಕ್ಷೆ ತಯಾರಿಕೆಯ ಈ ಕುಲಕಸುಬನ್ನೇ ನೆಚ್ಚಿಕೊಂಡವರದ್ದು ಮಾತ್ರ ಸಂಕಷ್ಟದ ನಡಿಗೆಯೇ.
ಇಲ್ಲಿ ನಮ್ಮಲ್ಲಿ ಸಮಗಾರ ಕಮ್ಯುನಿಟಿ ಹೆಚ್ಚಿದ್ದ ಕಾರಣ ನಮ್ಮ ಊರಲ್ಲಿ ನಮ್ಮ ಬಿಸ್ನೆಸ್ ಮೇಲೆ ನಮ್ಮ ಊರು ನಡೀತಿದೆ. ನಮ್ಮ ಬಿಸ್ನೆಸ್ಸು ಮದ್ರಾಸು, ಚೆನ್ನೈದಿಂದ ಮಟ್ರಿಯಲ್ ತಂದು, ಅದರೆಲ್ಲ ಸಾಮಗ್ರಿ ಮದ್ರಾಸಿಂದ ತಂದು, ಅದರ ಚಪ್ಪಲಿ ಮಾಡಿ, ನಮಗೆ ಯಾವುದು ಬ್ರ್ಯಾಂಡ್ ಇಲ್ಲದ ಕಾರಣ ನಾವು Kolhapur ಮಾರ್ಕೆಟ್ ಮೇಲೆ ಡಿಪೆಂಡ್ ಇದ್ದೀವಿ.
ಮಾರುತಿಯವರ ಘಟಕದಲ್ಲಿ ಆರು ಮಂದಿ ಕೆಲಸ ಮಾಡುತ್ತಾರೆ. ತಿಂಗಳಿಗೆ ಎಂಟುನೂರು ಜೋಡಿ ಚಪ್ಪಲಿ ತಯಾರಾಗುತ್ತವೆ. ಅಲ್ಲಿ ದುಡಿಯುವ ಪುರುಷರಿಗೆ ದಿನಕ್ಕೆ ಮುನ್ನೂರ ಐವತ್ತು ರೂಪಾಯಿ, ಮಹಿಳೆಯರಿಗೆ ಎರಡ್ನೂರು ರೂಪಾಯಿ ಕೂಲಿ. ಇನ್ನು ರಾಜ್ಯದಲ್ಲಿ ಚಪ್ಪಲಿ ತಯಾರು ಮಾಡುವ ಸ್ಥಳಗಳಿಗೆ Belagavi ಗಿಂತ Kolhapur ವೇ ಸಮೀಪ. ಹಾಗಾಗಿ ಉಭಯ ರಾಜ್ಯದವರು ತಮ್ಮ ಉತ್ಪನ್ನಗಳ ಮಾರಾಟಕ್ಕಾಗಿ Kolhapur ಮಾರುಕಟ್ಟೆಯನ್ನೇ ಆಶ್ರಯಿಸಿದ್ದಾರೆ. Kolhapur ದಲ್ಲಿ ಪಾದರಕ್ಷೆ ಮಾರಾಟದ ನೂರೈವತ್ತರಿಂದ ಇನ್ನೂರು ಅಂಗಡಿಗಳಿವೆ. ಶಿವಾಜಿ ಪುತ್ಥಳಿ ಬಳಿ ಚಪ್ಪಲ್ ಲೈನ್ ಇದ್ದು ಒಂದೇ ಕಡೆ ನಲವತ್ತಕ್ಕೂ ಅಧಿಕ ಅಂಗಡಿಗಳಿವೆ. ವರ್ಷವಿಡೀ ಇಲ್ಲಿ ಕೊಲ್ಹಾಪುರಿ ಚಪ್ಪಲಿ ಮಾರಾಟವಾಗುತ್ತವೆ. ಸರಾಸರಿ ದರ ಎರಡ್ನೂರು ರೂಪಾಯಿಯಿಂದ ನಾಲ್ಕು ಸಾವಿರದವರೆಗೆ ಇದೆ. ವಾರ್ಷಿಕ ಹತ್ತು ಲಕ್ಷಕ್ಕೂ ಅಧಿಕ ಜೋಡಿ ಪಾದರಕ್ಷೆ ಮಾರಿ ಮೂವತ್ತು ಕೋಟಿಗೂ ಅಧಿಕ ವಹಿವಾಟು ನಡೆಯುತ್ತದೆ ಎನ್ನುತ್ತಾರೆ ಸ್ಥಳೀಯ ವ್ಯಾಪಾರಿಗಳು.
ನಾವು ಮಾಡೋದು Kolhapur ರೀ, ಹೆಸರಾಗೈತಿ Kolhapur ದ್ದು ರೀ. ಮತ್ತು ನಮ್ಮನ್ನು ನಮ್ದು ಇಲ್ಲ ಇಲ್ಲಿಂದ ತಯಾರಾಗಿ Kolhapur ಕ್ಕೆ ಹೋಗ್ತೈತೆ ರೀ. ಅಲ್ಲಿದವ್ರು ನಮ್ಗಿಂತ ಹೆಚ್ಚು ಅಮೌಂಟ್, ನಮ್ಗಿಂತ ಹೆಚ್ಚು ನಾವು ದುಡಿದು ಎಷ್ಟು ನಮ್ಗೆ ಇನ್ವೆಸ್ಟ್ ಪ್ರಾಫಿಟ್ ಬರಲ್ಲ, ಅದಕ್ಕಿಂತ ಹೆಚ್ಚು ಅವರು ತಿಂತಾ ಇದ್ದಾರೆ. ನಮ್ಗೆ Karnataka ದಲ್ಲಿ ಒಂದು ನಮ್ಮ ಮದಭಾವಿ Athani ಒಂದು ಬ್ರ್ಯಾಂಡ್ ಅಂತ ಮಾಡ್ಬೇಕಂತ ಸರ್ಕಾರಕ್ಕೆ ನಾವು ಕೇಳ್ಕೊತೀವಿ ರೀ.
ಕೊಲ್ಹಾಪುರಿ ಚಪ್ಪಲಿ ಹುಟ್ಟಿನ ಬಗ್ಗೆ ಯಾರ ಬಳಿಯೂ ನಿಖರವಾದ ಇತಿಹಾಸವಿಲ್ಲ. ಇದನ್ನು ಪರಿಚಯಿಸಿದ್ದು ನಾವು ಎಂದು Belagavi ಜಿಲ್ಲೆಯವರು ಹೇಳಿದರೆ, Maharashtra ದಲ್ಲೇ ಇದು ಹುಟ್ಟಿ ಖ್ಯಾತಿ ಗಳಿಸಿದೆ ಎಂಬುದು Maharashtra ದವರ ವಾದ.
ಇಲ್ಲಿ ಯಾವುದೇ ಥರದ ಮಾರ್ಕೆಟಿಂಗ್ ಇಲ್ಲದ ಕಾರಣ ನಾವು ಹೋಗಿ Kolhapur ಅಂದರೆ ನಮಗೆ ಸಮೀಪ ಇರುವುದರಿಂದ Kolhapur ಗೆ ಅಲ್ಲಿ ಹೋಗಿ ನಾವು ಸಪ್ಲೈ ಮಾಡೋದ್ರಿಂದ ಅಲ್ಲಿ ಅವರು Kolhapur ಮಾರಾಟ ಮಾಡೋದು ಯಾಕಂದರೆ ಅಲ್ಲಿ ಭಾಳ ಟೂರಿಸ್ಟ್ ಜನ ಎಲ್ಲ ಬರ್ತಾ ಇದ್ದಾರೆ. ಯಾಕಂದರೆ ಕೊ ಮಹಾಲಕ್ಷ್ಮಿ ಮಂದಿರಲ್ಲಿ ಫುಲ್ ಫೇಮಸ್ ಇದೆ. ಅಲ್ಲಿ ಹೆಚ್ಚು ಟೂರಿಸ್ಟ್ ಬರೋದರಿಂದ ಅಲ್ಲಿ ಹೋಗಿ ಅಲ್ಲಿ Kolhapuri chappal ತೊಗೊಂಡು ಅದು ಕೊಲ್ಹಾಪುರಿ ಅಂತಲೇ ಹೆಸರು ಬಿಟ್ಟಿದೆ. ಅದಕ್ಕೆ ನಮ್ಮ Karnataka ಸರ್ಕಾರ ವಿನಂತಿ ಏನಂದರೆ, ಅದನ್ನು Karnataka ದ ಹೆಸರಾಗಿ Belagavi, Athani ಯಾವುದಾದ್ರು ಒಂದು Karnataka ದ ಹೆಸರಾಗಬೇಕಂತೇಳಿ ನಮಗೊಂದು ವಿನಂತಿ ಇದೆ. ಅದರಂತೆ ನಮ್ಗೆ ಮಾರ್ಕೆಟಿಂಗ್ದೊಂದು ಭಾಳ ಸಮಸ್ಯೆ ಇದೆ. ಅದಕ್ಕೆ ನಮ್ಮ ರಾಜ್ಯದ ಸಾರಿಗೆ ಮಿನಿಸ್ಟ್ರಾದ ರಾಮಲಿಂಗ ರೆಡ್ಡಿ ಸಾಹೇಬ್ರಿಗೆ ಎಲ್ಲ ಬಸ್ ಸ್ಟ್ಯಾಂಡ್ಗಳಲ್ಲಿ ಒಂದೊಂದು ಮಳಿಗೆಯನ್ನು Kolhapuri ಚಪ್ಪಲಿಗೆ ನೀಡಬೇಕೆಂದು ನಮ್ಮದು ವಿನಂತಿ ಇದೆ.
Belagavi ಜಿಲ್ಲೆಯ Athani ಪಟ್ಟಣವೊಂದರಲ್ಲೇ ಸಾವಿರದ ಐದುನೂರಕ್ಕೂ ಅಧಿಕ ಕುಶಲಕರ್ಮಿಗಳು ಕೊಲ್ಹಾಪುರಿ ಚಪ್ಪಲಿ ತಯಾರಿಸುತ್ತಾರೆ. ಆದರೆ ಸ್ಥಳೀಯವಾಗಿ ಮಾರುಕಟ್ಟೆ ಇಲ್ಲ, ಹೆಚ್ಚಿನ ಲಾಭ ಕೈಗೆಟುಕುತ್ತಿಲ್ಲ ಎಂಬುದು ಅವರ ನೋವು. Karnataka, Maharashtra ದಲ್ಲಿ ಸಿದ್ಧವಾಗುವ ಕೊಲ್ಹಾಪುರಿ ಚಪ್ಪಲಿಗಳಿಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜಿಐ ಟ್ಯಾಗ್ ಸಿಕ್ಕಿದೆ. ಈ ಪಾದರಕ್ಷೆಗೆ ಕೊಲ್ಹಾಪುರೀಸ್ ಎಂಬ ಪದ ಬಳಸುವ ಹಕ್ಕು ಅಲ್ಲಿನ ಕುಶಲಕರ್ಮಿಗಳು ಪಡೆದಿದ್ದಾರೆ. ಆದರೆ Athani, ಮದಭಾವಿಯಲ್ಲಿ ಚಪ್ಪಲಿ ಸಿದ್ಧಪಡಿಸುವ ಬಹುತೇಕರಿಗೆ ಇದರ ಬಗ್ಗೆ ಗೊತ್ತೇ ಇಲ್ಲ. ಕೆಲವರಿಗಷ್ಟೇ ಮಾಹಿತಿ ಇದ್ದರೂ ನಮ್ಮಲ್ಲಿ ತಯಾರಿಸುವ ಚಪ್ಪಲಿಗೆ ಕೊಲ್ಹಾಪುರೀಸ್ ಎಂಬ ಪದವನ್ನೇಕೆ ಬಳಸಬೇಕು ಎಂಬ ತಕರಾರು.
ಹಾಗಾಗಿ Belagavi ಅಥವಾ Athani ಹೆಸರಿನಲ್ಲೇ ಅವುಗಳ ಬ್ರ್ಯಾಂಡಿಂಗ್ ಮಾಡಬೇಕು. ಲಿಡ್ಕರ್‌ನವರು ಅಂತಾರಾಷ್ಟ್ರೀಯ ಸಂಸ್ಥೆಯೊಂದಿಗೆ ಒಡಂಬಡಿಕೆ ಮಾಡಿಕೊಂಡು ನಮ್ಮ ಉತ್ಪನ್ನ ನಿಯಮಿತವಾಗಿ ಖರೀದಿಸಬೇಕು ಎಂಬುದು ಈ ಕುಶಲಕರ್ಮಿಗಳ ಆಗ್ರಹ.